ಆದಂತ ಮಹೇಂದ್ರ ಕೋತಾಳ್ ಅವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಇಲ್ಲಿ ನೆರೆದಿರತಕ್ಕಂತ ಎಲ್ಲ ಮಾಧ್ಯಮ ಸ್ನೇಹಿತರಿಗೂ ಸ್ವಾಗತವನ್ನು ಕೋರ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಮ್ಮ ಶಾಸಕರಾದಂತಹ ಸಿಮೆಂಟ್ ಮಂಜಣ್ಣ ಅವರು ನಡೆಸ್ಕೊಡ್ಬೇಕಾಗಿ ವಿನಂತಿ.
ಆತ್ಮೀಯ ಎಲ್ಲ ನನ್ನ ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರೂ ಗೊತ್ತಿರೋ ರೀತಿಯಲ್ಲಿ ಮಾನ್ಯ ವಿಧಾನಸಭಾ ಅಧ್ಯಕ್ಷರಾದಂಥ ಯು ಟಿ ಖಾದರ್ ಅವರು ಅವರ ಕಚೇರಿ ಮುಖಾಂತರ ಶಾಸಕರ ಭವನದಲ್ಲಿರ್ತಕ್ಕಂಥ ಇನ್ನೂರ ಇಪ್ಪತ್ನಾಲ್ಕು ಭವನಕ್ಕೂ ಕೂಡ ಸ್ಮಾರ್ಟ್ ಲಾಕ್, ಅಂದರೆ ನಮಗೆ ಏನು ನಾವು ಬೀಗವನ್ನು ಹಾಕ್ತೀವಿ ಅದಕ್ಕೆ ಒಂದು ಡೋರ್ ಲಾಕ್ನ ಅಳವಡಿಸಿದ್ದಾರೆ. ಅದಕ್ಕೆ ಸ್ಮಾರ್ಟ್ ಲಾಕ್ ಅಂತೇಳಿ ಕರೀತಾರೆ. ನಾವೇನು ಅದನ್ನೇನು ಕೇಳಿತ್ತಿಲ್ಲ, ಆದರೂ ಕೂಡ ಅವರ ಕಚೇರಿ ವತಿಯಿಂದ ಇದನ್ನ ಇನ್ಸ್ಟಾಲೇಷನ್ನ ಪ್ರತಿಯೊಂದು ರೂಮ್ಗೂ ಕೂಡ ಮಾಡಿದ್ದಾರೆ. ನಮ್ಮ ನಮಗೆ ಏನು ಕೊಟ್ಟಿದ್ದಾರೆ ಭವನವನ್ನು ಅದಕ್ಕೆ ಇನ್ಸ್ಟಾಲೇಷನ್ನ ಮಾಡಿದ್ದಾರೆ. ಎಲ್ಲ ಒಂದು ರೀತಿಯಲ್ಲ ಇನ್ಸ್ಟಾಲೇಷನ್ ಇನ್ಸ್ಟಾಲೇಷನ್ ಮಾಡಿರ್ತಕ್ಕಂಥ ಲಾಕ್ ವೆಚ್ಚಕ್ಕೂ ಇವರು ಅಲ್ಲಿ ಬಿಲ್ ಮಾಡಿರ್ತಕ್ಕಂಥ ವೆಚ್ಚಕ್ಕೂ ಅಜಗಜಾಂತರ ವೆಚ್ಚ ವ್ಯತ್ಯಾಸ ಇದೆ. ಅಂದರೆ ಒಂದು ಲಾಕನ್ನು ಪರ್ಚೇಸ್ ಮಾಡ್ತಕ್ಕಂಥ ಜಾಗದಲ್ಲಿ ಮೂರು ಲಾಕನ್ನು ಪರ್ಚೇಸ್ ಮಾಡ್ತಕ್ಕಂಥ ಅಷ್ಟು ಡಿಫ್ರೆನ್ಸ್ ವೆಚ್ಚವನ್ನು ಇವರು ತಮ್ಮ ಕಚೇರಿ ಇದರಲ್ಲಿ ತೋರಿಸಿದ್ದಾರೆ. ನಾನು ನೇರವಾಗಿ ಅವರನ್ನ ಪ್ರಶ್ನೆ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ನಾವು ಮಾರ್ಕೆಟಲ್ಲಿ ನಡೀತಿರ್ತಕ್ಕಂಥ ದರ ಏನಿದೆ ಅಂತಕ್ಕಂಥದ್ದನ್ನ ನಾವೆಲ್ಲ ಕಡೆ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಹನ್ನೊಂದು ಅಂದ್ರೆ ತುಂಬಾ ಹೈ ಕ್ವಾಲಿಟಿ ಇರ್ತಕ್ಕಂಥ ಸ್ಮಾರ್ಟ್ ಲಾಕರ್ನ ಬೆಲೆ ಇರ್ತಕ್ಕಂಥದ್ದು ಹನ್ನೊಂದು ಸಾವಿರದ ಏಳ್ನೂರ ನಲವತ್ನಾಲ್ಕು ರೂಪಾಯಿ ವಿತ್ ಸೀಲ್ ಹಾಕಿ ಅವ್ರ ಎಸ್ಟಿಮೇಷನ್ನ ಕೊಟ್ಟಿದ್ದಾರೆ. ಆದ್ರೆ ಇದು ದುರಾದೃಷ್ಟ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಇದು ನೋಡಿ, ಇದು ಇರೋದ್ರಲ್ಲಿ ಸುಪೀರಿಯರ್ ಕ್ವಾಲಿಟಿ ಅಂದ್ರೆ ನಂಬರ್ ಒನ್ ಕ್ವಾಲಿಟಿ ಇರ್ತಕ್ಕಂಥ ಏನು ಸ್ಮಾರ್ಟ್ ಲಾಕ್ ಇದೆ, ಅದರದ್ದು ಬೆಲೆ ಬಂದು ಹನ್ನೊಂದು ಸಾವಿರದ ಏಳ್ನೂರ ನಲವತ್ತ ನಾಲ್ಕು ರೂಪಾಯಿ. ಆದರೆ ಇದು ವಿಧಾನಸಭಾ ಅಧ್ಯಕ್ಷರ ಕಚೇರಿಯಿಂದ ಇದಕ್ಕೆ ಬಿಲ್ ಮಾಡಿರ್ತಕ್ಕಂಥದ್ದು ನಲವತ್ತ ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ. ಅಂದ್ರೆ ಒಂದು ಲಾಕಿನ ಮೇಲೆ ಇರ್ತಕ್ಕಂಥ ಡಿಫ್ರೆನ್ಸ್ ಅಮೌಂಟು ಮೂವತ್ತೇಳು ಸಾವಿರದ ಐನೂರ ಐವತ್ತಾರು ರೂಪಾಯಿ. ಅಂದ್ರೆ ಒಂದು ಲಾಕಿನ ಮೇಲೆ ಮೂವತ್ತ ಏಳುವರೆ ಸಾವಿರ ರೂಪಾಯಿ ಹೆಚ್ಚಿಗೆ ಬಿಲ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದು ಇನ್ನೂರ ಇಪ್ಪತ್ನಾಲ್ಕು ಲಾಕರ್ಗಳಿಗೆ ಅಲ್ಲಿಗೆ ಎಷ್ಟು ಅನಾವಶ್ಯಕವಾಗಿ ಬಿಲ್ಲನ್ನ ಮಾಡಿ ಇದ್ರ ಒಂದು ರೀತಿಯಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿದ್ರೆ ನೀವುಗಳು ಊಹೆ ಮಾಡ್ಕೊಬೇಕು. ನಾನೀಗ ನಿಮ್ಮ ಮುಂದೆ ಪ್ರದರ್ಶನ ಮಾಡ್ತಾ ಇರ್ತಕ್ಕಂಥದ್ದು ಇದು ತುಂಬಾ ಸುಪೀರಿಯರ್, ಅಂದ್ರೆ ಇರೋದ್ರಲ್ಲಿ ತುಂಬಾ ಸುಪೀರಿಯರ್ ಇರ್ತಕ್ಕಂಥ ಲಾಕು. ಏನಿದು ಇದ್ರದ್ದು ಮ್ಯಾಕ್ಸಿಮಮ್ ಏನೇ ಮಾಡಿದ್ರು ಕೂಡ ನಾವು ಗೂಗಲ್ ಚೆಕ್ ಮಾಡಿ ಎಲ್ಲ ರೀತಿಯಲ್ಲೂ ಕೂಡ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಮ್ಯಾಕ್ಸಿಮಮ್ ಹನ್ನೊಂದುವರೆ ಸಾವಿರ ಅಥವಾ ಇನ್ನೂ ಏನು ಯಾವ ಅದಕ್ಕಿಂತ ಸುಪೀರಿಯರ್ ಆದ್ರೂ ಕೂಡ ಒಂದು ಹನ್ನೆರಡೂವರೆ ಸಾವಿರ ಅಥವಾ ಮ್ಯಾಕ್ಸಿಮಮ್ ಹೋದ್ರು ಒಂದು ಹದಿನೈದು ಸಾವಿರದ ಒಳಗಡೆ ಇದ್ರದ್ದು ಬೆಲೆ ಇರ್ತಕ್ಕಂಥದ್ದು. ಆದ್ರೆ ಇವರು ಮಾತ್ರ ಮಾಡಿರ್ತಕ್ಕಂಥದ್ದು ನಲವತ್ತೊಂಬತ್ತು ಸಾವಿರದ ಮುನ್ನೂರು. ಎಲ್ಲಿಂದ ತಂದ್ರು, ಯಾವ ರೀತಿ ತಂದ್ರು ನಮಗೆ ಗೊತ್ತಿಲ್ಲ. ಆದ್ರೆ ಇದನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಟೆಂಡರ್ಗೆ ಒಂದು ಪ್ರೋಸೆಸ್ ಇದೆ. ಅಲ್ಲೂ ಕೂಡ ಟೆಂಡರ್ ಪ್ರೋಸೆಸ್ ಅಲ್ಲೂ ಕೂಡ ಇವರು ಟೆಂಡರ್ಗೆ ಯಾವ ರೀತಿ ಪ್ರೋಸೆಸ್ಗಳಾಗಬೇಕು ಆ ರೀತಿಯಲ್ಲಿ ಎಲ್ಲೋ ಒಂದ್ ಕಡೆ ಮಾಡಿಲ್ಲ. ಉದ್ದೇಶಪೂರ್ವಕವಾಗಿ ಬೇಕು ಅಂತೇಳಿ ತಮ್ಮ ಜಿಲ್ಲೆಯ ಆತ್ಮೀಯರಿಗೆ ಕೊಡಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಎಲ್ಲ ಒಂದು ರೀತಿಯಲ್ಲಿ ಈ ಲಾಕ್ ವಿಚಾರದಲ್ಲಿ ಬಹುದೊಡ್ಡ ಭ್ರಷ್ಟಾಚಾರ ಆಗಿದೆ ಅಂತಕ್ಕಂಥದ್ದು ನಮ್ಮ ವಾದ. ಇದನ್ನ ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು. ಯು ಟಿ ಖಾದರ್ ಅವರು ತುರ್ತಾಗಿ ರಾಜೀನಾಮೆ ಕೊಡಬೇಕು ಅಂತೇಳಿ ನಾವು ಈ ಮೂಲಕ ಒತ್ತಾಯವನ್ನ ಮಾಡ್ತಾ ಇದೀವಿ. ಯಾಕೆಂತ ಹೇಳಿದ್ರೆ ಇಲ್ಲಿ ನಾವೇನೋ ಸ್ಮಾರ್ಟ್ ಲಾಕರ್ ಒಂದು ಕೊಟ್ಟಿದ್ದಾರೆ, ಅದೇನು ಬೇಕು ಅಂತ ಯಾರು ಕೇಳಿತ್ತಿಲ್ಲ. ಅದ್ರ ಬೆಲೆಯಲ್ಲೂ ಕೂಡ ಅಜಗಜಾಂತರ ವ್ಯತ್ಯಾಸ ಇದೆ. ಅದನ್ನ ಮಾರ್ಕೆಟ್ ಬೆಲೆಯಲ್ಲಿ ನಾವು ನೋಡಿದಂಥ ಸಂದರ್ಭದಲ್ಲಿ ಸುಮಾರು ಎಂಟು ಸಾವಿರದ ನೂರು ರೂಪಾಯಿ ಇದೆ. ಆದ್ರೆ ಇದಕ್ಕೆ ಬಿಲ್ ಮಾಡಿರ್ತಕ್ಕಂಥ ಮೂವತ್ತೈದು ಸಾವಿರ. ಈ ನಿಟ್ಟಿನಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ಅನಾವಶ್ಯಕವಾಗಿ ದುಂದು ವೆಚ್ಚಗಳನ್ನ ಮಾಡೋದ್ರ ಮುಖಾಂತರ ಎಲ್ಲೋ ಒಂದು ರೀತಿಯಲ್ಲಿ ಸಾರ್ವಜನಿಕರ ಹಣ, ಏನು ರಾಜ್ಯದಲ್ಲಿ ರೈತರು ಸಾರ್ವಜನಿಕರು ಕಟ್ತಕ್ಕಂಥ ತೆರಿಗೆ ಹಣವನ್ನ ಅನಾವಶ್ಯಕವಾಗಿ ಈ ರೀತಿ ಹೆಚ್ಚು ಬಿಲ್ ಮಾಡೋದ್ರ ಮುಖಾಂತರ ಒಂದು ರೀತಿಯಲ್ಲಿ ಅವರ ಕಚೇರಿ ವತಿಯಿಂದ ದೊಡ್ಡ ಭ್ರಷ್ಟಾಚಾರ ನಡೆದಿದೆ ಅಂತಕ್ಕಂಥದ್ದು ನಮ್ಮ ಆರೋಪ. ಈ ನಿಟ್ಟಿನಲ್ಲಿ ಇದ್ರ ಬಗ್ಗೆ ಮಾನ್ಯ ಯು ಟಿ ಖಾದರ್ ಅವರು ಸ್ಪಷ್ಟನೆಯನ್ನ ಕೊಡಬೇಕು. ಸ್ಪಷ್ಟನೆ ಕೊಟ್ಟು ನ್ಯಾಯಾಂಗ ತನಿಖೆಯನ್ನ ಆಗಬೇಕು. ಇದನ್ನ ನ್ಯಾಯಾಂಗ ತನಿಖೆಗೆ ಒಪ್ಪಿಸಲೇಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಬೇರೆ ಏನಾದರೂ ಕ್ವಶನ್ಸ್ ಇದ್ರೆ ಕೇಳ್ಬೋದು.
ಇದರ ಜೊತೆಗೆ ರೂಮ್ಗಳದ್ದು ಸೇಫ್ಟಿ ಲಾಕರ್ ಏನೋ ಕೊಟ್ಟಿದ್ದಾರೆ.
ಈಗ ಒಬ್ಬ ಶಾಸಕರ ಕೊಠಡಿಗೆ ಏನೇನು ವ್ಯವಸ್ಥೆಯನ್ನು ಕೊಟ್ಟಿದ್ದಾರೆ ಸ್ಪೀಕರ್ ಕಚೇರಿ? ಬರೀ ಸ್ಮಾರ್ಟ್ ಲಾಕ್ ಮಾತ್ರ ಅಂತ ಬೇರೆ ವ್ಯವಸ್ಥೆಗಳನ್ನ ಕೊಟ್ಟಿದ್ದಾರೆ?
ಅಲ್ಲ ಸರ್, ಈಗ ಬೆಡ್ಶೀಟು ದಿಂಬು ಅದೆಲ್ಲವನ್ನು ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನೇನ್ ಮಾಡಕ್ಕಲ್ಲ. ಬೆಡ್ಶೀಟು ದಿಂಬುಗಳು ಕೆಲವೊಂದು ಹಳೇದಾರ್ಥ ಆ ಸಂದರ್ಭದಲ್ಲಿ ನಾನು ಕೇಳ್ತಿರ್ತಕ್ಕಂಥದ್ದು, ವಿಧಾನಸಭೆ ಒಳಗಡೆ ಕೂಡ ಹಲವಾರು ರೀತಿಯಲ್ಲಿ ದುಂದು ವೆಚ್ಚ ಆಗಿರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ನೋಡಿದ್ದೀವಿ. ಅದ್ರ ಜೊತೆಗೆ ಬಹುಮುಖ್ಯವಾಗಿ ನಾನು ಹೇಳ್ತಿರ್ತಕ್ಕಂಥದ್ದು ಶಾಸಕರ ಭವನದೊಳಗಡೆ ಈ ಲಾಕರ್ ನೋಡಿ, ಇವೆರಡೂ ಕೂಡ ಇ ಟಿ ಎಂ ಬ್ಯಾಟ್ರಿ ಅಂತ ಹೇಳಿ ಇದು ನಾವು ತೋರಿಸ್ತಿರ್ತಕ್ಕಂಥ, ಅಂದ್ರೆ ಈ ಬ್ಯಾಟ್ರಿ ಇದ್ರೊಳಗಡೆ ಫೋಲ್ಡೆಡ್ ಆಗಿರುತ್ತೆ. ಇದು ತುಂಬಾ ಸುಪೀರಿಯರ್ ಕ್ವಾಲಿಟಿ. ಈಗ ನಮ್ಗೆ ಹಾಕಿರ್ತಕ್ಕಂಥದ್ದು ಆಕ್ಚುಲಿ ಬ್ಯಾಟ್ರಿ ಹಿಂಗ್ ಅಂದ್ರೆ ಓಪನ್ ಮಾಡ್ಬೋದು, ಓಪನ್ ಮಾಡ್ಬೋದು, ಶೆಲ್ ಹಾಕ್ಬಿಟ್ಟು ಹಾಕ್ತಕ್ಕಂಥದ್ದು. ಇದು ಅದ್ರೊಳಗಡೆ ಇರ್ತಕ್ಕಂಥ ಬ್ಯಾಟ್ರಿ, ಇದು ಓಪನ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಇಂಥ ಒಂದು ಟೆಕ್ನಾಲಜಿ ಇರ್ತಕ್ಕಂಥ ಲಾಕರ್ಗೆನೆ, ಲಾಕ್ಗೆ ಅಂದ್ರೆ ಏನ್ ಸ್ಮಾರ್ಟ್ ಲಾಕ್ ಇದೆ ನಮ್ ಡೋರ್ ಲಾಕು, ಇದಕ್ಕೇನೆ ಮಾರ್ಕೆಟ್ ಅಲ್ಲಿ ಇರ್ತಕ್ಕಂಥ ಪ್ರೈಸು ಹನ್ನೊಂದು ಸಾವಿರದ ಏಳ್ನೂರ ನಲವತ್ತ ನಾಲ್ಕು ರೂಪಾಯಿ. ಇವರು ಬಿಲ್ ಮಾಡಿರ್ತಕ್ಕಂಥದ್ದು ನಲವತ್ತ ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ. ಇದ್ರ ಬಗ್ಗೆ ನಾವು ಆರೋಪವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಅವರು ರಾಜೀನಾಮೆಯನ್ನ ಕೊಡಬೇಕು, ನ್ಯಾಯಾಂಗ ತನಿಖೆಯನ್ನು ನಡೆಸಬೇಕು. ಏನು ಇದರಲ್ಲಿ ಭ್ರಷ್ಟಾಚಾರ ಆಗಿದೆ, ಈ ಭ್ರಷ್ಟಾಚಾರ ಮಾಡಿರ್ತಕ್ಕಂಥದ್ರ ಬಗ್ಗೆ ಸ್ಪಷ್ಟವಾಗಿ ಸಾರ್ವಜನಿಕರಿಗೆ ಗೊತ್ತಾಗಬೇಕು ಅಂತಕ್ಕಂಥ ಉದ್ದೇಶದಲ್ಲಿ ನಾವು ತಮ್ಮ ಮುಂದೆ ಪತ್ರಿಕಾಗೋಷ್ಠಿಯಲ್ಲಿ ಇದರ ಪ್ರದರ್ಶನವನ್ನು ಮಾಡಿ ತಮಗೆ ಪತ್ರಿಕಾಗೋಷ್ಠಿಯಲ್ಲಿ ನಮಗೆ ಮಾಹಿತಿಯನ್ನು ಕೊಡ್ತಾ ಇರ್ತಕ್ಕಂಥದ್ದು.